ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾರ್ಮಲ್ ಆಗಿ ನೀವು ಪೊಲೀಸರು ಕಳ್ತನ ಮಾಡಿರೋರ್ನ ಇನ್ವೆಸ್ಟಿಗೇಷನ್ ಮಾಡಿ ಹಿಡ್ಕೊಂಡಿರೋದನ್ನ ನೋಡಿರ್ತೀರ. ಆದ್ರೆ ಈ ಮೂವಿಯಲ್ಲಿ ನಮ್ಮ ಹೀರೋಯಿನ್ ಸರೌಂಡಿಂಗ್ ಅಲ್ಲಿ ಯಾರಾದ್ರೂ ಸ್ವಲ್ಪ ಡಿಫ್ರೆಂಟ್ ಆಗಿದ್ರೆ, ಅವ್ರೇನಾದ್ರೂ ಕಳ್ತನ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ರೆ ಜಸ್ಟ್ ಸ್ಮೆಲ್ ಮಾಡಿ ಕಂಡುಹಿಡಿತಾಳೆ. ಹೀರೋಯಿನ್ಗೆ ಅಂತ ಪವರ್ ಯಾಕೆ ಬಂತು, ಹೇಗ್ ಬಂತು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಂದಂಗೆ movie ಹೆಸರು ಬಾರ್ಡರ್ ಅಂತ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ರಿಲೀಸ್ ಆಗಿರೋದು. movie ಸ್ಟಾರ್ಟಿಂಗ್ ಅಲ್ಲೇ ನಮ್ಮ ಹೀರೋಯಿನ್ ಆಗಿರೋ ಟೀನಾನ ಪರಿಚಯ ಮಾಡಿಸ್ತಾರೆ. ಟೀನಾ ನೋಡೋದಕ್ಕೆ ತುಂಬಾ ವಿಚಿತ್ರವಾಗಿ ಇರ್ತಾಳೆ. ಟೀನಾಗೆ ಸ್ಮೆಲ್ ಮಾಡಿ ಹ್ಯೂಮನ್ಸ್ ಎಮೋಷನ್ಸ್ ನ ತಿಳ್ಕೊಳ್ಳೋ ಒಂದು ಪವರ್ ಇರುತ್ತೆ. ತನ್ನ ಬಾಡಿಯಲ್ಲಿ ಕ್ರೋಮೋಜನ್ ಮ್ಯೂಟೋಜೆಂಟ್ ಜಾಸ್ತಿ ಆಗಿರೋದಕ್ಕೆ ಸಿಕ್ಸ್ತ್ ಸೆನ್ಸ್ ಅನ್ನೋದು ನಾರ್ಮಲ್ ಮನುಷ್ಯರಿಗಿಂತ ಹೈ ಲೆವೆಲ್ ಅಲ್ಲಿ ಡೆವಲಪ್ ಆಗಿರುತ್ತೆ. ಇದರಿಂದನೇ ಟೀನಾಗೆ ಸ್ಮೆಲ್ ಮಾಡಿ ತನ್ನ ಸರೌಂಡಿಂಗ್ ಅಲ್ಲಿರೋ ಹ್ಯೂಮನ್ಸ್ ಎಮೋಷನ್ಸ್ ನ ತಿಳ್ಕೊಳ್ಳೋ ಒಂದು ಪವರ್ ಬಂದಿರುತ್ತೆ. ಟೀನಾ ಕಸ್ಟಮ್ ಆಫೀಸರ್ ಆಗಿ ವರ್ಕ್ ಮಾಡ್ತಿರ್ತಾಳೆ. ಒಂದು ದಿನ ಏರ್ಪೋರ್ಟ್ ಅಲ್ಲಿ ಕೆಲಸ ಮಾಡ್ತಿರುವಾಗ ಸ್ಮೆಲ್ ಮಾಡಿ ಒಬ್ಬ ಹುಡುಗ ಆಲ್ಕೋಹಾಲ್ ನ ಕ್ಯಾರಿ ಮಾಡ್ತಾ ಇರೋದನ್ನ ಕಂಡುಹಿಡಿತಾಳೆ. ಇನ್ನೊಬ್ಬ ಕಸ್ಟಮ್ ಆಫೀಸರ್ಗೆ ಇವನ ಹತ್ರ ಇರೋ ಒಂದು ಬ್ಯಾಗ್ ನ ಕೊಟ್ಟು ಚೆಕ್ ಮಾಡಕ್ಕಂತ ಹೇಳ್ತಾಳೆ. ಈ ಹುಡುಗ ನಮ್ಮ ಹೀರೋಯಿನ್ ಹತ್ರ ನಾನು ಲೀಗಲ್ ಆಗಿ ಈ ಬಾಟಲ್ ನ ಕ್ಯಾರಿ ಮಾಡ್ತಾ ಇದ್ದೀನಿ, ನೀವ್ ಯಾಕೆ ನನ್ನನ್ನ ಸ್ಟಾಪ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಏನು ನೀನು ಲೀಗಲ್ ಆಗಿ ಆಲ್ಕೋಹಾಲ್ ನ ಕ್ಯಾರಿ ಮಾಡ್ತಾ ಇದೀಯಾ, ನಿನಗಿನ್ನ ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗಿಲ್ಲ, ನಿನಗೆ ಆಲ್ಕೋಹಾಲ್ ನ ಮಾರಾಟ ಮಾಡ್ದವ್ರು ಯಾರು? ಹೀಗೆ ನಾನು ಕ್ವಶನ್ಸ್ ನ ಕೇಳ್ಕೊಂಡೋದ್ರೆ ನೀನು ಯಾವ್ದಕ್ಕೂ ಆನ್ಸರ್ ಕೊಡೋದಕ್ಕಾಗಲ್ಲ. ಅವನಿನ್ನ ಚಿಕ್ಕ ಹುಡುಗ ಆಗಿರೋದ್ರಿಂದ ನೀನು ಆಲ್ಕೋಹಾಲ್ ನ ಇಲ್ಲೇ ಬಿಟ್ಟು ಹೋಗ್ತೀಯೋ ಇಲ್ಲ ಜೈಲಿಗೆ ಹಾಕ್ಬೇಕಾ ಅಂತ ಬೆದರಿಸ್ತಾಳೆ. ಇದರಿಂದ ಆ ಹುಡುಗನಿಗೆ ತುಂಬಾ ಕೋಪ ಬಂದು ಟೀನಾನ ಬೈಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಇನ್ನೊಬ್ಬ ಕಸ್ಟಮ್ ಆಫೀಸರ್ ಆ ಬ್ಯಾಗ್ ನ ಚೆಕ್ ಮಾಡಿದಾಗ ಅದರಲ್ಲಿ ಆಲ್ಕೋಹಾಲ್ ಸಿಗುತ್ತೆ. ಟೀನಾ ಆ ಬ್ಯಾಗ್ ನ ಕೈಯಿಂದ ಮುಟ್ಟದಿರಾನೆ ಆ ಬ್ಯಾಗ್ ಅಲ್ಲಿ ಏನೈತೆ ಅಂತ ಕಂಡುಹಿಡ್ದಿರ್ತಾಳೆ, ಜಸ್ಟ್ ಸ್ಮೆಲ್ ಮಾಡಿ. ಇಲ್ಲೇ ನಮ್ಗೆ ಗೊತ್ತಾಗುತ್ತೆ ನಮ್ಮ ಹೀರೋಯಿನ್ಗೆ ಎಂತ ಪವರ್ ಐತೆ ಅಂತ. ನಂತರ ಟೀನಾ ತನ್ನ ಕಾರ್ನ ಡ್ರೈವ್ ಮಾಡ್ಕೊಂಡು ಮನೆಗೆ ಬರ್ತಾಳೆ. ಮನೆ ಊರಾಚೆ ಒಂದು ಕಾಡಲ್ಲಿ ಲೊಕೇಟೆಡ್ ಆಗಿರುತ್ತೆ. ಟೀನಾಗೆ ಮದುವೆ ಆಗಿರುತ್ತೆ. ಗಂಡನ ಹೆಸರು ರೋಲ್ಯಾಂಡ್ ಅಂತ. ರೋಲ್ಯಾಂಡ್ಗೆ ನಾಯಿಗಳಂದ್ರೆ ತುಂಬಾ ಇಷ್ಟ. ಅದಕ್ಕೆ ಜಾಸ್ತಿ ನಾಯಿಗಳನ್ನ ಅವರ ಮನೆಯಲ್ಲಿ ಸಾಕ್ತಾ ಇರ್ತಾನೆ. ಆದ್ರೆ ಟೀನಾಗೆ ನಾಯಿಗಳಂದ್ರೆ ಅಷ್ಟೊಂದು ಇಷ್ಟ ಇರೋದಿಲ್ಲ. ಯಾಕಂದ್ರೆ ನಾಯಿಗಳು ಟೀನಾ ಮುಖ ನೋಡಿದಾಗ ಜಾಸ್ತಿ ಬಗಳ್ತಾ ಇರ್ತವೆ. ಇದರಿಂದ ಆ ನಾಯಿಗಳಿಗೆ ಯಾಕೆ ತೊಂದರೆ ಕೊಡ್ಬೇಕು ಅಂತ ನಾಯಿಗಳ ಹತ್ರ ಹೋಗೋದೇ ಬಿಟ್ಬಿಟ್ಟಿರ್ತಾಳೆ. ಟೀನಾ ಮನೆಗೆ ಬಂದಿದ್ದೆ ಅವರ ಮನೆ ಪಕ್ಕದಲ್ಲಿರೋ ಒಂದು ಕಾಡೊಳಗಡೆಗೆ ಹೋಗ್ತಾಳೆ. ಟೀನಾಗೆ ನೇಚರ್ ಅಂದ್ರೆ ಇಷ್ಟ. ಯಾವಾಗ್ಲೂ ನೇಚರ್ ಅಲ್ಲೇ ಇರ್ಬೇಕು, ನೇಚರ್ ಜೊತೆನೆ ಜೀವನ ಮಾಡ್ಬೇಕು, ನೇಚರ್ ಅಲ್ಲೇ ಇರ್ಬೇಕು ಅಂತ ಅನ್ಸ್ತಾ ಇರುತ್ತೆ. Next day Tina custom officer ಆಗಿ ಚೆಕಿಂಗ್ ಮಾಡ್ತಿರುವಾಗ ಒಂದು ಡಿಫ್ರೆಂಟ್ ಆಗಿರೋ ಒಂದು ಸ್ಮೆಲ್ ಬರುತ್ತೆ. ತನ್ನ ಮುಂದೆ ಒಬ್ಬ ಪ್ಯಾಸೆಂಜರ್ ಹೋಗ್ತಾ ಇದ್ರೆ ಆ ಪ್ಯಾಸೆಂಜರ್ ನ ನಿಲ್ಸ್ಬಿಟ್ಟು, ಸರ್ ನಿಮ್ಮನ್ನ ಒಂದ್ಸತಿ ಚೆಕ್ ಮಾಡ್ಬೇಕು, ನಮ್ಗೇನೋ ಡೌಟ್ ಐತೆ ಅಂತ ಇನ್ನೊಬ್ಬ ಕಸ್ಟಮ್ ಆಫೀಸರ್ ಕಡೆಯಿಂದ ಚೆಕ್ ಮಾಡಿಸ್ತಾಳೆ. ಆ ಪ್ಯಾಸೆಂಜರ್ ಹತ್ರ ಡೌಟ್ಫುಲ್ ಆಗಿರೋ ಯಾವುದೇ ವಸ್ತುಗಳು ಆ ಕಸ್ಟಮ್ ಆಫೀಸರ್ಗೆ ಸಿಗೋದಿಲ್ಲ. ಟೀನಾಗೆ ಆ ಪ್ಯಾಸೆಂಜರ್ ಮೇಲೆ ಸ್ವಲ್ಪ ಡೌಟ್ ಇರುತ್ತೆ. ಅದಕ್ಕೆ ಆ ಪ್ಯಾಸೆಂಜರ್ ಹತ್ರ ಹೋಗಿ, ಸರ್ ನಿಮ್ ಫೋನ್ ಕೊಡಿ, ಸ್ವಲ್ಪ ಚೆಕ್ ಮಾಡ್ಬೇಕು ಅಂತ ಕೇಳ್ತಾಳೆ. ಆಫೀಸರ್, ಇವಾಗೆ ಟೈಮ್ ಆಗೈತೆ, ನಾನು ಆದಷ್ಟು ಬೇಗ ನನ್ನ ಕಂಪನಿಗೆ ಹೋಗ್ಬೇಕು, ನನಗೆ ಜಾಬ್ಗೆ ಟೈಮ್ ಆಗುತ್ತೆ ಅಂತ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಅವನ ಫೋನ್ ಕೊಡ್ದಿರಾ. ಆದ್ರೆ ಟೀನಾ ಜಾಸ್ತಿ ಗಟ್ಟಿಯಾಗಿ ಕೇಳೋದ್ರಿಂದ ಆ ಪ್ಯಾಸೆಂಜರ್ ಅವನ ಹತ್ರ ಇರೋ ಒಂದು ಫೋನು ಕೊಡ್ತಾನೆ. ಟೀನಾ ಅವನ ಹತ್ರ ಇರೋ ಒಂದು ಫೋನ್ ನ ಇಸ್ಕೊಂಡು ಸ್ಮೆಲ್ ಮಾಡ್ತಿರ್ತಾಳೆ. ಟೀನಾ ಏನ್ ಮಾಡ್ತಿದ್ದಾಳೆ ಅಂತ ಪ್ಯಾಸೆಂಜರ್ಗೆ ಗೊತ್ತಾಗೋದಿಲ್ಲ. ಆ ಮೊಬೈಲ್ ಅಲ್ಲಿ ಯಾರಿಗೂ ಗೊತ್ತಾಗ್ದಿರೋ ಒಂದು ಚಿಪ್ ನ ಬಚ್ಚಿಕಿರ್ತಾನೆ. ಅದನ್ನ ಟೀನಾ ಕಂಡುಹಿಡಿತಾಳೆ. ಪ್ಯಾಸೆಂಜರು ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಅಂತ ಟೀನಾ ಕೈಯಲ್ಲಿರೋ ಒಂದು ಚಿಪ್ ನ ಎತ್ಕೊಂಡು ನುಂಗಾಕೋದಕ್ಕೆ ಟ್ರೈ ಮಾಡ್ತಾನೆ. ಪಕ್ಕದಲ್ಲಿರುವ ಕಸ್ಟಮ್ ಆಫೀಸರ್ಸ್ ಅವನ ಕೈ ಕಾಲುಗಳನ್ನ ಹಿಡ್ಕೊಂಡು ಆ ಚಿಪ್ ನ ರಿಕವರಿ ಮಾಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಟೀನಾ ತನ್ನ ಪಾಡಿಗೆ ತನ್ನ ಕೆಲಸ ಮಾಡ್ತಿರುವಾಗ ಟೀನಾಗೆ ಒಂದು ಡಿಫ್ರೆಂಟ್ ಆಗಿರೋ ಒಂದು ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಯಾವತ್ತೂ ನೋಡಿರೋದಿಲ್ಲ ಟೀನಾ. ಒಬ್ಬ ವಿಯರ್ಡ್ ಆಗಿರೋ ಪರ್ಸನ್ ನ ನಿಲ್ಸ್ಬಿಟ್ಟು ಅವನ ಬ್ಯಾಗ್ ನ ಚೆಕ್ ಮಾಡ್ತಾಳೆ. ಆ ಬ್ಯಾಗ್ ಇಂದ ತುಂಬಾ ಅದ್ಭುತವಾದ ಸ್ಮೆಲ್ ಬರ್ತಾ ಇರುತ್ತೆ. ಅದು ಟೀನಾಗೆ ತುಂಬಾ ಇಷ್ಟ ಆಗುತ್ತೆ. ಅವನ ಬ್ಯಾಗ್ ನ ಫುಲ್ ಡೀಟೇಲ್ಡ್ ಆಗಿ ಚೆಕ್ ಮಾಡಿದಾಗ ಅವನ ಬ್ಯಾಗ್ ಅಲ್ಲಿ ಬೇರುಗಳು ನಮ್ಮ ಟೀನಾಗೆ ಸಿಗ್ತಾವೆ. ಈ ಇನ್ಸೈಟ್ಸ್ ಇಂದ ನೀನ್ ಏನ್ ಮಾಡ್ತೀಯ ಅಂತ ಕೇಳಿದಾಗ ನಾನ್ ಮಾಡೋ ಒಂದು ಜಾಬ್ಗೆ ರಿಲೇಟೆಡ್ ಆಗಿ ಇನ್ಸೈಟ್ಸ್ ನನಗೆ ಯೂಸ್ ಆಗ್ತವೆ ಅಂತ ಆ ವ್ಯಕ್ತಿ ಹೇಳ್ತಾನೆ. ನಿಮ್ಗೂ ಈ ಬೇರುಗಳ ಸ್ಮೆಲ್ ಅಂದ್ರೆ ಇಷ್ಟನಾ, ಅಷ್ಟೊಂದು ಸತಿ ಸ್ಮೆಲ್ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಟೀನಾ ಸ್ವಲ್ಪ ಹೊತ್ತು ಟೈಮ್ ತಗೊಂಡು ನನಗೂ ಬೇರುಗಳ ಸ್ಮೆಲ್ ಅಂದ್ರೆ ಇಷ್ಟ ಅಂತ ಹೇಳ್ತಾಳೆ. ನಂತರ ಟೀನಾನ ಒಬ್ಬ ಮೇಲಾಧಿಕಾರಿ ಕರೆಯೋದ್ರಿಂದ ಅಧಿಕಾರಿನ ಮೀಟ್ ಆಗೋದಕ್ಕಂತ ಹೋಗ್ತಾಳೆ. ಆ ಆಫೀಸರ್ ಹೆಸರು ಆಗತ ಅಂತ. ನೀವು ಒಬ್ಬ ವ್ಯಕ್ತಿ ಚಿಪ್ನ ಎತ್ಕೊಂಡು ಹೋಗ್ತಾ ಇರುವಾಗ ಅವನನ್ನ ಹಿಡ್ಕೊಟ್ಟಿದ್ರಲ್ವಾ, ಆ ಚಿಪ್ಪಲ್ಲಿ ಚಿಕ್ಕ ಮಕ್ಕಳ ಪಾರ್ಟ್ಸ್ ನ ಕಟ್ ಮಾಡ್ತಾ ಇರೋ ಒಂದು ದೃಶ್ಯಗಳಿದಾವೆ. ಆ ಚಿಕ್ಕ ಮಕ್ಕಳನ್ನ ಇವ್ರು ಏನ್ ಮಾಡ್ತಿದ್ದಾರೆ ಅಂತ ಕಂಡುಹಿಡಿಬೇಕು. ಅದೊಂದು ಕಡೆ ಇರ್ಲಿ, ನನಗಿನ್ನೊಂದು ಡೌಟ್ ಐತೆ, ಆ ವ್ಯಕ್ತಿ ಈ ಚಿಪ್ ನ ಕ್ಯಾರಿ ಮಾಡ್ತಿದ್ದಾನೆ ಅಂತ ನಿಮ್ಗೆ ಗೊತ್ತಾಯ್ತು ಅಂತ ಆಫೀಸರು ಟೀನಾನ ಕೇಳ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಚಿಪ್ ಅಲ್ಲಿ ಇಂಥ ವಿಡಿಯೋಸ್ ಐತೆ ಅಂತ ನನಗೆ ಗೊತ್ತಿಲ್ಲ. ನನಗೆ ನನ್ನ ಸರೌಂಡಿಂಗ್ ಅಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ಡಿಫ್ರೆಂಟ್ ಆಗಿ ಆಲೋಚನೆ ಮಾಡ್ತಿದ್ದಾನೆ ಇಲ್ಲ ಡಿಪ್ರೆಷನ್ ಅಲ್ಲಿ ಇದ್ದಾನೆ ಅಂತ ಗೊತ್ತಾದಾಗ ಅವನ ಬಾಡಿ ಸ್ಮೆಲ್ ನನಗೆ ಗೊತ್ತಾಗುತ್ತೆ. ಇದರಿಂದ ಆ ವ್ಯಕ್ತಿನ ಹಿಡ್ಕೊಂಡೆ ಅಂತ ಟೀನಾ ಹೇಳ್ತಾಳೆ. ಟೀನಾ ಹೇಳಿರೋ ಮಾತುಗಳು ಕೇಳಿ ಆಫೀಸರು ಕಲ್ತನ ಮಾಡಿರೋರ್ನ ಹೀಗೂ ಹಿಡ್ಕೋಬಹುದಾ ಅಂತ ಆಶ್ಚರ್ಯ ಪಡ್ತಾಳೆ. ಇನ್ನೊಂದು ವಿಷಯ, ನೀವು ಹಿಡ್ಕೊಟ್ಟಿದ್ದೀರಲ್ಲ ಆ ವ್ಯಕ್ತಿಗೂ ಹಾಗೆ ಆ ಚಿಪ್ಗೆ ಏನು ಸಂಬಂಧ ಇಲ್ಲ. ಅಂದ್ರೆ ಆ ಚಿಪ್ಗೆ ಹಾಗೆ ಆ ವ್ಯಕ್ತಿಗೆ ಏನಾದ್ರೂ ಕನೆಕ್ಷನ್ ಐತೆ ಅಂತ ಚೆಕ್ ಮಾಡಿದಾಗ ಏನು ನಮ್ಗೆ ಸಿಗ್ಲಿಲ್ಲ. ಈ ಇನ್ವೆಸ್ಟಿಗೇಷನ್ಗೆ ನೀವು ಹೆಲ್ಪ್ ಮಾಡ್ತೀರಾ ಅಂತ ನಿಮ್ಮನ್ನ ಕರ್ಸಿದೀನಿ ಅಂತ ಕೇಳ್ತಾಳೆ. ಆ ಚಿಪ್ ಯಾರಿಗೆ ಸಂಬಂಧ ಪಟ್ಟೈತೆ ಅಂತ ಹಿಡ್ಕೊಳ್ಳೋದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ಟೀನಾ ಒಪ್ಕೊಂತಾಳೆ. ಇನ್ನೊಂದು ಕಡೆ ಟೀನಾ ಫಾದರ್ಗೆ ಹೆಲ್ತ್ ಅಪ್ಸೆಟ್ ಆಗಿರುತ್ತೆ. ಟೀನಾ ತನ್ನ ಫಾದರ್ನ ಮೀಟ್ ಮಾಡೋದಕ್ಕಂತ ಹೋಗಿ ತಂದೆ ಜೊತೆ ತುಂಬಾ ಸಂತೋಷದಿಂದ ಮಾತಾಡ್ಕೊಂಡು ಜಾಸ್ತಿ ಟೈಮ್ನ ಅಲ್ಲೇ ಕಳೀತಾಳೆ. ತಂದೆ ಜೊತೆ ಮಾತಾಡ್ಕೊಂಡು ನಂತರ ತನ್ನ ಮನೆಗೆ ಬಂದಾಗ ಹಸ್ಬೆಂಡ್ ಇನ್ನೊಂದು ಹುಡುಗಿ ಜೊತೆ ಕ್ಲೋಸ್ ಆಗಿರೋದನ್ನ ನೋಡ್ತಾಳೆ. ಟೀನಾ ನೋಡೋದಕ್ಕೆ ಅಷ್ಟೊಂದು ಸುಂದರವಾಗಿ ಇರೋದಿಲ್ಲ. ಅದಕ್ಕೆ ನನ್ನ ಗಂಡ ಹೀಗೆ ಮಾಡ್ತಿರ್ಬೇಕು ಅಂತ ತುಂಬಾ ಬಾಧೆಯಿಂದ ಪಕ್ಕದಲ್ಲಿರೋ ಒಂದು ಕಾಡೊಳಗಡೆಗೆ ಬರ್ತಾಳೆ. ಅಲ್ಲಿರೋ ಒಂದು ನದಿ ಒಳಗಡೆಗೆ ಹೋಗಿ ತುಂಬಾ ಬಾಧೆಯಿಂದ ನನ್ನ ಲೈಫಲ್ಲಿ ಮಾತ್ರನೇ ಹೀಗೆ ಯಾಕೆ ನಡೀತೈತೆ ಅಂತ ಅನ್ಕೊಂತಾಳೆ. Next day morning custom officer ಆಗಿ ಕೆಲಸ ಮಾಡ್ತಿರುವಾಗ ನೋಡೋದಕ್ಕೆ ವಿಯರ್ಡ್ ಆಗಿರ್ತಾನೆ. ಹಾಗೆ ಬೇರುಗಳನ್ನ ಕ್ಯಾರಿ ಮಾಡೋವನ್ನ ಮತ್ತೆ ನೋಡ್ತಾಳೆ. ಇವನು ಈ ಬೇರುಗಳಿಂದ ಏನೋ ಒಂದು ಮಾಡ್ತಿದ್ದಾನೆ ಅಂತ ತುಂಬಾ ಡೌಟ್ ಇಂದ ಇನ್ನೊಬ್ಬ ಕಸ್ಟಮ್ ಆಫೀಸರ್ ಜೊತೆ ಸೇರ್ಕೊಂಡು ಅವನ ಬ್ಯಾಗ್ ಎಲ್ಲ ಚೆಕ್ ಮಾಡ್ತಾಳೆ. ಈ ಸರಿನೂ ಕೂಡ ಆ ಹುಡುಗಿಗೆ ಏನೂ ಸಿಗೋದಿಲ್ಲ ಅವನ ಬ್ಯಾಗ್ ಅಲ್ಲಿ. ಆಫೀಸರ್ ರೂಮ್ ಒಳಗಡೆಗೆ ಕರ್ಕೊಂಡೋಗಿ ಇವನ ಬಾಡಿ ಫುಲ್ ಚೆಕ್ ಮಾಡಿ ಅಂತ ಹೇಳ್ತಾಳೆ. ಒಂದು ಕಡೆ ಕಸ್ಟಮ್ ಆಫೀಸರ್ ಇವನ ಬಾಡಿನ ಚೆಕ್ ಮಾಡ್ತಿರುವಾಗ ಇದ್ ಕಡೆ ಟೀನಾ ಇವನ ಬ್ಯಾಗ್ ನ ಇನ್ನೊಂದ್ಸತಿ ಚೆಕ್ ಮಾಡ್ತಾಳೆ. ಅವನ ಬ್ಯಾಗ್ ಇಂದ ಬರ್ತಾ ಇರೋ ಒಂದು ಸ್ಮೆಲ್ ಟೀನಾಗೆ ತುಂಬಾ ಇಷ್ಟ ಆಗೋಗ್ಬಿಡುತ್ತೆ. ಕಸ್ಟಮ್ ಆಫೀಸರ್ ಅವನ ಬಾಡಿನ ಫುಲ್ ಡೀಟೇಲ್ಡ್ ಆಗಿ ಚೆಕ್ ಮಾಡಿ ಏನು ಸಿಗ್ಲಿಲ್ಲ ಅಂತ ಹೇಳಿ, ಇನ್ನೊಂದು ವಿಷಯ, ಅವನು ನೋಡೋದಕ್ಕೆ ಗಂಡಸನಾಗಿದ್ರು ಸೆಂಟರ್ ಅಲ್ಲಿ ಒಂದು ಹುಡುಗಿಗೆ ಇರೋ ಒಂದು ಪಾರ್ಟ್ ಐತೆ ಅಂತ ಹೇಳ್ತಾನೆ. ಟೀನಾ ಅವನ ಹತ್ರಕ್ಕೆ ಹೋಗ್ತಿರುವಾಗ ಆಫೀಸರ್ ಇನ್ನೊಂದು ವಿಷಯ ಹೇಳ್ಬೇಕು, ಅದನ್ನ ಮರ್ತೋಗ್ಬಿಟ್ಟೆ, ಅವನ ಬಾಡಿ ಹಿಂದ್ಗಡೆ ಒಂದು ಗಾಯ ಆಗೈತೆ ಅಂತ ಹೇಳ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಅವನ ಬಾಡಿ ಮೇಲೆ ಎಂತ ಗಾಯ ಆಗೈತೋ ಅಂತ ಗಾಯನೇ ಟೀನಾ ಬಾಡಿ ಮೇಲೇನು ಕೂಡ ಆಗಿರುತ್ತೆ. ಇವಾಗ ಟೀನಾಗೆ ಅವನ ಹೆಸರು ಓರ್ ಅಂತ ಗೊತ್ತಾಗುತ್ತೆ. ಅವನ ಹತ್ರಕ್ಕೆ ನಿಧಾನವಾಗಿ ಹೋಗಿ ಅವನ ಹತ್ರ ಕ್ಷಮಾಪಣೆ ಕೇಳಿ ಓರ್ನ ಅಲ್ಲಿಂದ ಕಳ್ಸ್ಕೊಟ್ಬಿಡ್ತಾಳೆ. ಟೀನಾಗೂ ಅಂತ ಗಾಯನ ಆಗಿರುತ್ತಲ್ವಾ, ಆ ಗಾಯದ ಬಗ್ಗೆ ತಿಳ್ಕೋಬೇಕು ಅಂತ ತನ್ನ ಫಾದರ್ ಹತ್ರಕ್ಕೆ ಹೋಗಿ, ತಂದೆ ನಾನು ಚಿಕ್ಕವಾಗಿದ್ದಾಗಿನಿಂದ ನನ್ನ ಬಾಡಿ ಮೇಲೆ ಒಂದು ಚಿಕ್ಕ ಗಾಯ ಆಗೈತೆ, ಆ ಗಾಯ ಹೇಗಾಯ್ತು ಅಂತ ಕೇಳ್ತಾಳೆ. ನೋಡು ಮಗಳೇ, ನೀನು ಚಿಕ್ಕವಾಗಿದ್ದಾಗ ಆಟ ಆಡೋದಕ್ಕಂತ ಆಚೆಗಡೆಗೆ ಹೋಗಿ ಕೆಳಗಡೆಗೆ ಬಿದ್ದೋಗ್ಬಿಟ್ಟು ಕೆಳಗಡೆ ಇರೋ ಒಂದು ಕಡ್ಡಿಯಿಂದ ನಿನ್ನ ಬಾಡಿ ಮೇಲೆ ಗಾಯ ಆಗೈತೆ ಅಂತ ಹೇಳ್ತಾನೆ. ಟೀನಾಗೆ ಸ್ಮೆಲ್ ಮಾಡಿ ಎಮೋಷನ್ಸ್ ನ ತಿಳ್ಕೊಳ್ಳೋ ಒಂದು ಪವರ್ ಇರುತ್ತೆ. ಇದರಿಂದ ತಂದೆ ಹೇಳ್ತಿರೋದು ನಿಜ ಅಲ್ಲ ಅಂತ ಗೊತ್ತಾಗೋಗ್ಬಿಡುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗು ಟೀನಾ ಒಂದು ಹಾಸ್ಟೆಲ್ಗೆ ಹೋಗ್ತಾಳೆ. ಯಾಕಂದ್ರೆ ಟೀನಾ ಸರ್ಟೆನ್ ಏಜ್ ವರ್ಗುನ ಹಾಸ್ಟೆಲಲ್ಲೇ ಬೆಳೆದಿರ್ತಾಳೆ. ಹಾಸ್ಟೆಲ್ಗೆ ಹೋದ್ರೆ ನನ್ನ ಬಾಡಿ ಮೇಲೆ ಆಗಿರೋ ಸ್ಕ್ರಾಚ್ಗೆ ಏನಾದ್ರೂ ಗೊತ್ತಾಗ್ಬೋದು ಅಂತ ಅಲ್ಲಿಗೆ ಹೋಗ್ತಾಳೆ. ಅಲ್ಲಿ ಟೀನಾಗೆ ಒಂದು ಮರದ ಹತ್ರ ಓರು ಕಾಣಿಸ್ತಾನೆ. ಅವನು ಒಂದು ಮರದ ಹತ್ರ ಕುತ್ಕೊಂಡು ಹುಳುಗಳನ್ನ ಕಲೆಕ್ಟ್ ಮಾಡ್ತಿರ್ತಾನೆ. ಅದರಲ್ಲಿ ಒಂದು ಟೀನಾಗೆ ತಿನ್ಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಸ್ಟಾರ್ಟಿಂಗ್ ಅಲ್ಲಿ ಟೀನಾ ಅದನ್ನ ಬೇಡ ಅಂದ್ರೂ ಕೂಡ ಮತ್ತೆ ಅದನ್ನ ತಿಂದು ತುಂಬಾ ಟೇಸ್ಟಿಯಾಗೈತೆ ಅಂತ ಹೇಳ್ತಾಳೆ. ಟೀನಾಗೆ ಇವನ ಪ್ರೈವೇಟ್ ಪಾರ್ಟ್ ಬಗ್ಗೆ ಗೊತ್ತಿರುತ್ತಲ್ವಾ, ಇವನ ಬಗ್ಗೆ ಇನ್ನ ತಿಳ್ಕೋಬೇಕು ಅಂತ ಓರ್ನ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಟೀನಾ ಮನೆ ಹತ್ರ ಇರೋ ನಾಯಿಗಳು ಓರ್ನ ನೋಡ್ಬಿಟ್ಟು ತುಂಬಾ ಜೋರಾಗಿ ಬಗಳ್ತಿರುವಾಗ ಓರು ನಾಯಿಗಳ ಹತ್ರಕ್ಕೆ ಹೋಗಿ ಆ ನಾಯಿಗಳನ್ನ ಭಯ ಪಡಿಸ್ತಾನೆ. ಇದರಿಂದ ನಾಯಿಗಳು ಸುಮ್ನೆ ಆಗೋಗ್ಬಿಡ್ತವೆ. ಓರು ಆ ನಾಯಿಗಳನ್ನ ಭಯ ಪಡಿಸಿರೋ ಒಂದು ರೀತಿನ ನೋಡಿ ಟೀನಾಗೆ ತುಂಬಾ ಖುಷಿ ಆಗುತ್ತೆ. ಆವಾಗೆ ಟೀನಾಗೆ ಸ್ವಲ್ಪ ಧೈರ್ಯ ಬರುತ್ತೆ, ನಾನೊಬ್ಬ ಸೆಕ್ಯೂರ್ ಪರ್ಸನ್ ಹತ್ರ ಇದ್ದೀನಿ ಅಂತ. ನಂತರ ಟೀನಾ ಓರ್ನ ಮನೆಗೆ ಕರ್ಕೊಂಡೋಗಿ ರೋಲ್ಯಾಂಡ್ಗೆ ಪರಿಚಯ ಮಾಡಿಸ್ತಾಳೆ. ನಾನು ಈ ವ್ಯಕ್ತಿನ ಇನ್ವೆಸ್ಟಿಗೇಷನ್ ಪರ್ಪಸ್ಗೆ ಅಂತ ಕರ್ಕೊಂಡು ಬಂದಿದ್ದೀನಿ, ಇನ್ನ ಸ್ವಲ್ಪ ದಿನ ನಮ್ಮ ಮನೆಯಲ್ಲೇ ಇರ್ತಾನೆ ಅಂತ ರೋಲ್ಯಾಂಡ್ಗೆ ಹೇಳ್ತಾಳೆ. ರೋಲ್ಯಾಂಡ್ ಓರ್ನ ನೋಡಿ ಸ್ವಲ್ಪ ಭಯ ಪಡ್ತಾನೆ. ಓರ್ ಮನೇಲಿರೋದು ರೋಲ್ಯಾಂಡ್ಗೆ ಇಷ್ಟ ಇರೋದಿಲ್ಲ. ಟೀನಾ ಹೇಳಿರೋದಕ್ಕೆ ಒಪ್ಕೊಂತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಟೀನಾ ಒಬ್ಬ ಪೊಲೀಸ್ ಜೊತೆ ಸೇರ್ಕೊಂಡು ಇನ್ವೆಸ್ಟಿಗೇಷನ್ ಪರ್ಪಸ್ಗೆ ಕಾರಲ್ಲಿ ಹೋಗ್ತಾಳೆ. ಸೈಕಲ್ ಹಾಕೊಂಡ್ ಬಂದಿರೋ ಒಬ್ಬ ವ್ಯಕ್ತಿ ರಿಗ್ರೆಟ್ ಫೀಲ್ ಆಗ್ತಿದ್ದಾನೆ ಅಂತ ಸ್ಮೆಲ್ ನೋಡಿ ನಮ್ಮ ಹೀರೋಯಿನ್ ಕಂಡುಹಿಡಿತಾಳೆ. ಸ್ವಲ್ಪ ಟೈಮ್ ಬಿಟ್ಕೊಂಡು ಆ ಪೊಲೀಸ್ ಆಫೀಸರು ಹಾಗೆ ಟೀನಾ ಇಬ್ರು ಆ ವ್ಯಕ್ತಿ ಹೋಗಿರೋ ರೂಮ್ ಹತ್ರಕ್ಕೆ ಹೋಗ್ತಾರೆ. ಟೀನಾ ಅವನಿರೋ ಒಂದು ರೂಮ್ ಡೋರ್ ನ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಿರುವಾಗ ಪೊಲೀಸ್ ಆಫೀಸರು ಆ ಡೋರ್ ನ ಓಪನ್ ಮಾಡಬೇಡ ಅಂತ ಹೇಳ್ತಾನೆ. ಆ ವ್ಯಕ್ತಿ ತುಂಬಾ ರಿಗ್ರೆಟ್ ಫೀಲ್ ಆಗ್ತಿದ್ದಾನೆ, ಅಂದ್ರೆ ಅವನು ಈ ರೂಮ್ ಅಲ್ಲಿ ಏನೋ ಒಂದು ಮಾಡ್ತಿದ್ದಾನೆ, ಅದನ್ನ ನಾನು ತಿಳ್ಕೋಬೇಕು ಅಂತ ರೂಮ್ ನ ಜೋರಾಗಿ ನಾಕ್ ಮಾಡ್ತಾಳೆ. ರೂಮ್ ಡೋರ್ ನ ಆ ವ್ಯಕ್ತಿ ಹಾಗೆ ಅವನ ಹೆಂಡತಿ ಇಬ್ರು ಓಪನ್ ಮಾಡ್ತಾರೆ. ಆ ವ್ಯಕ್ತಿ ಟೀನಾನ ನೋಡಿ ಏನ್ ಬೇಕಾಗಿತ್ತು, ನಿಮ್ಗೆ ಏನ್ ಬೇಕು ಅಂತ ಪೊಲೀಸ್ ಆಫೀಸರ್ನ ಕೇಳ್ತಾನೆ. ಅದಕ್ಕೆ ಆ ಪೊಲೀಸ್ ಆಫೀಸರು ಬೈ ಮಿಸ್ ಆಗಿ ನಿಮ್ಮ ಡೋರ್ನ ನಾಕ್ ಮಾಡಿದೀವಿ, ಕ್ಷಮಿಸಿ ಅಂತ ಟೀನಾನ ಅಲ್ಲಿಂದ ಕರ್ಕೊಂಡು ಹೋಗ್ತಿರುವಾಗ ಆ ಸಸ್ಪಿಷಿಯಸ್ ವ್ಯಕ್ತಿ ರೂಮ್ ಡೋರ್ನ ಕ್ಲೋಸ್ ಮಾಡ್ತಿರುವಾಗ ಟೀನಾಗೆ ಒಂದು ಚಿಕ್ಕ ಮಗು ಅಳ್ತಿರೋ ಒಂದು ಶಬ್ದ ಕೇಳಿಸುತ್ತೆ. ಆದ್ರೆ ಟೀನಾ ಏನು ಮಾಡೋದಕ್ಕಾಗದೆ ಆಗತ್ತ ಹತ್ರಕ್ಕೆ ಬಂದ್ಬಿಟ್ಟು, ನಿಜ ಹೇಳ್ತಿದ್ದೀನಿ ಮ್ಯಾಮ್, ಆ ರೂಮಲ್ಲಿ ಅವರು ಏನೋ ಒಂದು ಮಾಡ್ತಿದ್ದಾರೆ, ಅವರು ತುಂಬಾ ಭಯ ಪಡ್ತಿದ್ದಾರೆ, ಅದು ನನಗೆ ಸ್ಮೆಲ್ ಇಂದ ಗೊತ್ತಾಗ್ತೈತೆ, ಒಂದ್ಸತಿ ಅವ್ರು ಇರೋ ಒಂದು ರೂಮ್ ನ ಚೆಕ್ ಮಾಡ್ಬೇಕು ಅಂತ ಹೇಳಿ ಮನೆಗೆ ರಿಟರ್ನ್ ಆಗ್ತಾಳೆ. ಟೀನಾ ಮನೆ ಪಕ್ಕದಲ್ಲಿರೋ ಗಂಡ ಹೆಂಡತಿಯರಿಗೆ ಒಂದು ಚಿಕ್ಕ ಮಗು ಹುಟ್ಟಿರುತ್ತೆ. ಟೀನಾ ಹಾಗೆ ಓರ್ ಇಬ್ರು ಆ ಮಗುನ ನೋಡೋದಕ್ಕೆ ಹೋಗಿ ಓರ್ ಆ ಮಗುನ ತುಂಬಾ ಡಿಫ್ರೆಂಟ್ ಆಗಿ ನೋಡಿ ಆ ಮಗು ಹತ್ರಕ್ಕೆ ಹೋಗಿ ನಿಮ್ಮ ಮಗು ತುಂಬಾ ಸುಂದರವಾಗಿ ಹುಟ್ಟೈತೆ ಅಂತ ಹೇಳಿ ಅಲ್ಲಿಂದ ಬಂದ್ಬಿಡ್ತಾನೆ. ಅವತ್ತು ರಾತ್ರಿ ಓರ್ಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ. ಹಾಗೆ ನೋಡ್ತಿರುವಾಗೆ ನಮ್ಗೆ ಗೊತ್ತಾಗುತ್ತೆ ಒಂದು ಗರ್ಭಿಣಿ ಸ್ತ್ರೀಗೆ ಬರೋ ಒಂದು ನೋವುಗಳು ಅಂತ. ಓರು ಆ ಕಾಡಲ್ಲಿ ಯಾರಿಗೂ ಗೊತ್ತಿಲ್ದಿರೋ ಒಂದು ಪ್ಲೇಸ್ ಹತ್ರಕ್ಕೆ ಹೋಗಿ ತುಂಬಾ ಕಷ್ಟಪಟ್ಟು ಜೋರಾಗಿ ನೋವುಗಳನ್ನ ತಡ್ಕೊಂಡು ಒಂದು ಮಗುಗೆ ಜನ್ಮ ಕೊಡ್ತಾನೆ. ಆದ್ರೆ ಅವನಿಗೆ ಮಗು ಹುಟ್ಟೈತಿ ಅಂತ ಟೀನಾಗೆ ಹೇಳ್ತೀರಾ ಆ ಮಗುನ ಒಂದ್ ಕಡೆ ಬಚ್ಚಿಕ್ ಬಿಡ್ತಾನೆ. Next day morning Tina investigation purpose ಇಂದ ಸಸ್ಪೆಕ್ಟ್ ಆಗಿ ನೋಡಿರೋ ವ್ಯಕ್ತಿ ಮನೆ ಹತ್ರ ಹೋಗಿ ಗಂಡ ಹೆಂಡತಿ ಇಬ್ರು ಮನೆಯಿಂದ ಆಚೆಗಡೆಗೆ ಹೋದ್ಮೇಲೆ ಇವರಿಬ್ರು ಆ ಮನೆನ ಚೆಕ್ ಮಾಡ್ಬೇಕು ಅಂತ ಒಳಗಡೆಗೆ ಹೋಗ್ತಾರೆ. ಟೀನಾ ತನ್ನ ಸ್ಮೆಲ್ಲಿಂಗ್ ಪವರ್ ಇಂದ ಟ್ರೋಫಿಯಲ್ಲಿ ಬಚ್ಚಿಕಿರೋ ಒಂದು ಕ್ಯಾಮರಾನ ಆಚೆಗಡೆಗೆ ತೆಗಿತಾಳೆ. ಆ ಕ್ಯಾಮರಾದಲ್ಲಿ ಚಿಕ್ಕ ಮಕ್ಕಳಿಗೆ ಟಾರ್ಚರ್ ಕೊಡ್ತಿರೋದು ಹಾಗೆ ಅವರ ಪಾರ್ಟ್ಸ್ ನ ಕಟ್ ಮಾಡ್ತಿರೋ ಒಂದು ದೃಶ್ಯಗಳನ್ನ ರೆಕಾರ್ಡ್ ಮಾಡಿರ್ತಾರೆ. ಟೀನಾ ಹಾಗೆ ಆ ಪೊಲೀಸ್ ಆಫೀಸರ್ ಆ ದೃಶ್ಯಗಳನ್ನ ನೋಡಿ ಶಾಕ್ ಆಗ್ತಾರೆ. ಹಾಗೆ ಆ ಕ್ಯಾಮರಾನ ಆಗತಾಗೆ ಕೊಡೋದ್ರಿಂದ ಆಗತಾ ಆ ಕ್ಯಾಮರಾದಲ್ಲಿ ಇರೋದನ್ನ ನೋಡಿ ಗಂಡ ಹೆಂಡತಿ ಇಬ್ಬರನ್ನು ಕರ್ಕೊಂಡ್ ಬಂದು ಇನ್ವೆಸ್ಟಿಗೇಷನ್ ಶುರು ಮಾಡ್ತಾಳೆ. ಟೀನಾ ಅಲ್ಲಿಂದ ಮನೆಗೆ ಬಂದ್ಮೇಲೆ ಇದಕ್ಕಿದ್ದಂಗೆ ಮಳೆ ಶುರು ಆಗುತ್ತೆ. ಸರಿಯಾಗಿ ಅದೇ ಟೈಮ್ಗೆ ಸಿಡಿಲು ಜೋರಾಗಿ ಬೀಳ್ತಾ ಇರೋದನ್ನ ನೋಡಿ ಅದೇ ಮನೆಯಲ್ಲಿರೋ ಓರೋ ಹಾಗೆ ಟೀನಾ ಇಬ್ರು ಭಯ ಬಿದ್ದು ಒಂದು ಬೆಂಚ್ ಕೆಳಗಡೆಗೆ ಹೋಗಿ ಬಚ್ಚಿಕೊಂತಾರೆ. ತೂಫಾನ್ ಎಲ್ಲ ನಿಂತಿದ್ದಾದ್ಮೇಲೆ ಇಬ್ರಿಗೂ ನೇಚರ್ ಅಂದ್ರೆ ತುಂಬಾ ಇಷ್ಟ ಇರುತ್ತೆ. ಇಬ್ರು ಸೇರಿ ಕಾಡೊಳಗಡೆಗೆ ಹೋಗಿ ಒಂದು ಪ್ಲೇಸ್ ಅಲ್ಲಿ ಮಲ್ಕೊಂಡಿರುವಾಗ ಇಬ್ರಿಗೂ ಒಬ್ಬರ ಮೇಲೆ ಒಬ್ಬರಿಗೆ ಇಂಟ್ರೆಸ್ಟ್ ಹಾಗೆ ಅಟ್ರಾಕ್ಷನ್ ಸ್ಟಾರ್ಟ್ ಆಗಿ ಇಬ್ರು ಇಂಟ್ರಾಕ್ಟ್ ಆಗ್ತಾರೆ. ಇವಾಗ ನಿಮ್ಗೆ ಒಂದು ಡೌಟ್ ಬಂದಿರ್ಬೋದು, ಆಕ್ಚುಲಿ ಹೇಳ್ಬೇಕಂದ್ರೆ ಇಬ್ರು ಕೂಡ ಹೆಣ್ಮಕ್ಳೇ ಅಲ್ವಾ ಬ್ರೋ, ಹೇಗ್ ಇಂಟಿಮೇಟ್ ಆದ್ರು ಅಂತ. ಓರು ಟೀನಾ ಹತ್ರ ಮಾತಾಡುವಾಗ ನೀನು ಟ್ರೋಲ್ ಜಾತಿಗೆ ಸೇರಿದ ವ್ಯಕ್ತಿ, ಪುರಾತನ ಕಾಲದಿಂದಲೂ ಟ್ರೋಲ್ ಜಾತಿಗೆ ಸೇರಿದ ವ್ಯಕ್ತಿಗಳು ಈ ಕಾಡಲ್ಲಿ ಜೀವನ ಮಾಡ್ತಿದ್ದಾವೆ. ಮಾನವರು ಟ್ರೋಲ್ ಜಾತಿಗೆ ಸೇರಿದ ವ್ಯಕ್ತಿಗಳನ್ನ ಹಿಡ್ಕೊಂಡು ಅವ್ರ ಮೇಲೆ ಎಕ್ಸ್ಪೆರಿಮೆಂಟ್ ನ ಮಾಡ್ತಿದ್ದಾರೆ. ಇದರಿಂದ ಟ್ರೋಲ್ ಜಾತಿಗೆ ಸೇರಿದ ವ್ಯಕ್ತಿಗಳು ನಿನ್ನ ಹಾಗೆ ಮಾನವರ ಜೊತೆ ಸೇರ್ಕೊಂಡು ಜೀವನ ಮಾಡ್ತಿದ್ದಾರೆ, ಅವರು ಟ್ರೋಲ್ ಜಾತಿಗೆ ಸೇರಿದವರು ಅಂತ ಮರ್ತೋಗ್ಬಿಡ್ತಿದ್ದಾರೆ ಅಂತ ಹೇಳ್ತಾನೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಟೀನಾಗೆ ಮ್ಯೂಟೇಜೆಂಟ್ ಪವರ್ ಇಂದ ಈ ಸ್ಮೆಲ್ಲಿಂಗ್ ಸೆನ್ಸ್ ಅನ್ನೋದು ಬಂದಿರೋದಿಲ್ಲ ಅಂತ. ಚಿಕ್ಕವಾಗಿಂದನೂ ಟೀನಾನು ಕೂಡ ಅದೇ ತರ ನಂಬಿರ್ತಾಳೆ. ಇಲ್ಲಿ ನಿಜ ಏನಪ್ಪಾ ಅಂದ್ರೆ ಟ್ರೋಲ್ ಜಾತಿಗೆ ಸೇರಿದ ವ್ಯಕ್ತಿಗಳಿಗೆ ಜಂತುಗಳ ಹಾಗೆ ಸ್ಮೆಲ್ಲಿಂಗ್ ಪವರ್ ಅನ್ನೋದು ಜಾಸ್ತಿನೇ ಇರುತ್ತೆ ಅಂತ ನಮ್ಗೆ ಗೊತ್ತಾಗುತ್ತೆ. ಇದೇ ಒಂದು ಟೈಮಲ್ಲಿ ಟೀನಾಗೆ ಗಂಡು ಮಕ್ಕಳಿಗೆ ಇರೋ ಒಂದು ಪಾರ್ಟ್ ಬಂದು ಓರ್ ಜೊತೆ ಇಂಟಿಮೇಟ್ ಆಗಿ ಇಬ್ರು ಸ್ಯಾಟಿಸ್ಫೈ ಆಗ್ತಾರೆ. ಹಾಗೆ ಇನ್ನೊಂದು ವಿಷಯ, ಈ ಟ್ರೋಲ್ ಜಾತಿಗೆ ಸೇರಿದವರು ಫಿನ್ಲ್ಯಾಂಡ್ ಅನ್ನೋ ಒಂದು ಪ್ರದೇಶದಲ್ಲಿ ವಾಸ ಮಾಡ್ತಿದ್ದಾರೆ. ಆ ಪ್ರದೇಶದಲ್ಲಿ ಅವ್ರಿಗೆ ಆದಂತ ಸಪರೇಟ್ ಸೊಸೈಟಿನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ನೀನು ಅಲ್ಲಿಗೆ ಬರ್ಬೋದಲ್ಲ ಅಂತ ಟೀನಾಗೆ ಕೇಳ್ತಾನೆ. ಟೀನಾಗೆ ಫಿನ್ಲ್ಯಾಂಡ್ಗೆ ಹೋಗೋದು ಇಷ್ಟ ಇರೋದಿಲ್ಲ. ಇಲ್ಲೇ ಓರ್ ಜೊತೆ ಸೇರ್ಕೊಂಡು ಸಂತೋಷವಾಗಿ ಜೀವನ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾಳೆ. ಓರು ಲಾಸ್ಟ್ ಅಲ್ಲಿ ಟೀನಾಗೆ ಒಂದು ಮಾತು ಹೇಳ್ತಾನೆ, ಈ ಮಾನವರು ನನ್ನ ತಂದೆ ತಾಯಿ ಮೇಲೇನೂ ಕೂಡ ಎಕ್ಸ್ಪೆರಿಮೆಂಟ್ ಮಾಡಿ ಅವ್ರನ್ನ ಹತ್ಯೆ ಮಾಡಿದ್ದಾರೆ ಅಂತ. ಆ ಮಾತು ಕೇಳಿ ಟೀನಾಗೆ ತುಂಬಾ ಕೋಪ ಬಂದು ನಿಜವಾದ ತಂದೆ ತಾಯಿ ಬಗ್ಗೆ ತಿಳ್ಕೋಬೇಕು ಅಂತ ಅವರ ಫಾದರ್ ಹತ್ರಕ್ಕೆ ಹೋಗಿ, ತಂದೆ ನಿಜ ಹೇಳಿ, ನಾನು ಯಾವ ಜಾತಿಗೆ ಸೇರಿದ ಮಗು, ನನ್ನ ರಿಯಲ್ ತಂದೆ ತಾಯಿ ಯಾರು ಅಂತ ಕೇಳ್ತಾಳೆ. ಅವಳ ತಂದೆಗೆ ನಿಜ ಹೇಳೋ ಒಂದು ಉದ್ದೇಶ ಇರೋದಿಲ್ಲ. ಟೀನಾ ತುಂಬಾ ಬಾಧೆಯಿಂದ ಅವರ ತಂದೆ ತಾಯಿ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಆಗ್ಲಿಲ್ಲ ಅಂತ ಮನೆಗೆ ರಿಟರ್ನ್ ಆದ್ರೆ ಆ ಮನೆಯಲ್ಲಿ ರೋಲ್ಯಾಂಡ್ ಸಾಕ್ತಾ ಇರೋ ನಾಯಿಗಳು ಟೀನಾನ ನೋಡಿ ತುಂಬಾ ಜೋರಾಗಿ ಬಗಳ್ತಾ ಇರ್ತವೆ. ಆ ನಾಯಿಗಳನ್ನ ನೋಡಿ ಟೀನಾಗೆ ತುಂಬಾ ಕೋಪ ಬರುತ್ತೆ. ರೋಲ್ಯಾಂಡ್ ಜೊತೆ ಬ್ರೇಕಪ್ ಮಾಡ್ಕೊಂಡು ಅವನನ್ನ ಮನೆಯಿಂದ ಕಳ್ಸಿಬಿಡ್ತಾಳೆ. ನೆಕ್ಸ್ಟ್ ಡೇ ಮಾರ್ನಿಂಗು ಓರ್ನ ಮೀಟ್ ಆಗೋದಕ್ಕಂತ ಅವನ ರೂಮ್ ಒಳಗಡೆಗೆ ಹೋದಾಗ ಫ್ರಿಡ್ಜ್ ಡೋರ್ ನ ತುಂಬಾ ಗಟ್ಟಿಯಾಗಿ ಪ್ಲಾಸ್ಟರ್ ಹಾಕಿ ಕ್ಲೋಸ್ ಮಾಡಿರೋದನ್ನ ನೋಡ್ತಾಳೆ. ಇದ್ರಲ್ಲಿ ಏನಾದ್ರೂ ಇರ್ಬೋದು ಅಂತ ಫ್ರಿಡ್ಜ್ ನ ಓಪನ್ ಮಾಡಿ ನೋಡಿದಾಗ ಅದ್ರಲ್ಲಿ ಒಂದು ಬಾಕ್ಸ್ ಇರುತ್ತೆ. ಆ ಬಾಕ್ಸ್ ನ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಒಂದು ಮಗು ಇರುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಮಗು ನೋಡೋದಕ್ಕೆ ತುಂಬಾ ವಿಚಿತ್ರವಾಗಿ ಇರುತ್ತೆ. ಅದು ಪೂರ್ತಿಯಾಗಿ ಮ್ಯೂಟೇಜೆಂಟ್ ಆಗಿರೋದಿಲ್ಲ. ಇನ್ನ ಆ ಮಗುನ ನೋಡಿ ಟೀನಾ ಭಯ ಬಿದ್ದು ಆ ಮಗುನ ಮತ್ತೆ ಫ್ರಿಡ್ಜ್ ಅಲ್ಲೇ ಬಚ್ಚಿಕ್ ಬಿಡ್ತಾಳೆ. ಇನ್ನೊಂದು ಕಡೆ ಪೊಲೀಸರು ಅಪಾರ್ಟ್ಮೆಂಟ್ ಅಲ್ಲಿ ಹಿಡ್ಕೊಂಡಿರೋ ವ್ಯಕ್ತಿನ ಕೋರ್ಟ್ಗೆ ಕರ್ಕೊಂಡು ಹೋಗ್ತಿರುವಾಗ ಅವರ ಕಾರ್ ಮುಂದೆ ಒಂದು ಜಿಂಕೆ ಬಂದು ನಿಂತ್ಕೊಳ್ಳುತ್ತೆ. ಪೊಲೀಸರು ಆ ಜಿಂಕೆನ ನೋಡ್ತಿರುವಾಗ ಪೊಲೀಸರಿಗೆ ಗೊತ್ತಿಲ್ದಿರೋ ಹಾಗೆ ಓರು ಅಲ್ಲಿಗೆ ಬಂದು ಅಪಾರ್ಟ್ಮೆಂಟ್ ಅಲ್ಲಿ ಹಿಡ್ಕೊಂಡಿರೋ ವ್ಯಕ್ತಿನ ಸಾಯಿಸ್ಬಿಡ್ತಾನೆ. ಸ್ವಲ್ಪ ಸಮಯ ಆದ್ಮೇಲೆ ಆ ಪ್ಲೇಸ್ ಹತ್ರಕ್ಕೆ ಅಪಾರ್ಟ್ಮೆಂಟ್ ಅಲ್ಲಿ ಹಿಡ್ಕೊಂಡಿರೋ ವ್ಯಕ್ತಿನ ಯಾರು ಸಾಯಿಸಿದ್ದು ಅಂತ ಕಂಡುಹಿಡಿಯೋದಕ್ಕೆ ಟೀನಾ ಅಲ್ಲಿಗೆ ಬರ್ತಾಳೆ. ಟೀನಾ ಆ ಪ್ರದೇಶದಲ್ಲಿ ಸ್ಮೆಲ್ ಮಾಡಿದಾಗ ಗೊತ್ತಾಗೋಗ್ಬಿಡುತ್ತೆ ಈ ಕೆಲಸ ಮಾಡಿರೋದು ಓರ್ ಅಂತ.
ಯಾಕಂದ್ರೆ ಓರ್ ಯಾವಾಗ್ಲೂ ತನ್ನ ಜೋಬಿಯಲ್ಲಿ ಬೇರೆಗಳನ್ನ ಕ್ಯಾರಿ ಮಾಡ್ತಿರ್ತಾನೆ, ಆ ಸ್ಮೆಲ್ ಗೊತ್ತಾಗೋಗ್ಬಿಡುತ್ತೆ. ಅಪಾರ್ಟ್ಮೆಂಟ್ ಅಲ್ಲಿ ಹಿಡ್ಕೊಂಡಿರೋ ವ್ಯಕ್ತಿನ ಓರ್ ಹತ್ಯೆ ಮಾಡಿದ್ದಾನೆ ಅಂತ ಟೀನಾ ಪೊಲೀಸರಿಗೆ ಹೇಳ್ದಿರಾ ಓರ್ನ ಮೀಟ್ ಆಗೋದಕ್ಕೆ ಕಾಡ್ ಒಳಗಡೆಗೆ ಹೋಗ್ತಾಳೆ. ಓರು ಟೀನಾ ಹತ್ರ ತುಂಬಾ ವರ್ಷಗಳಿಂದ ಈ ಮಾನವರು ಟ್ರೋಲ್ ಜಾತಿಗೆ ಸೇರಿದ ವ್ಯಕ್ತಿಗಳ ಮೇಲೆ ಎಕ್ಸ್ಪೆರಿಮೆಂಟ್ಸ್ ಮಾಡಿ ಅವರನ್ನ ಹತ್ಯೆ ಮಾಡ್ತಿದ್ದಾರೆ. ಇದರಿಂದ ತುಂಬಾ ಟ್ರೋಲ್ಸ್ ಸತ್ತೋಗ್ಬಿಡ್ತಿದಾವೆ. ಅದನ್ನು ಅಲ್ಲದೆ ಟ್ರೋಲ್ಸ್ ಜೆಂಡರ್ ಚೇಂಜ್ ಕಾರಣದಿಂದ ಏನೋ ಒಂದು ಲೋಪದಿಂದ ಹುಡ್ತಾ ಇದ್ದಾರೆ. ಎಕ್ಸಾಕ್ಟ್ಲಿ ನಿನ್ನ ಹಾಗೆ. ಆಕ್ಚುಲಿ ಹೇಳ್ಬೇಕಂದ್ರೆ ಅಪಾರ್ಟ್ಮೆಂಟ್ ಅಲ್ಲಿ ಹಿಡ್ಕೊಂಡಿರೋ ವ್ಯಕ್ತಿ ಆ ಮಕ್ಕಳ ಮೇಲೆ ಎಕ್ಸ್ಪೆರಿಮೆಂಟ್ಸ್ ನ ಮಾಡ್ತಿಲ್ಲ, ಆ ಎಕ್ಸ್ಪೆರಿಮೆಂಟ್ಸ್ ನ ಮಾಡ್ತಿರೋದು ನಾನು. ಹ್ಯೂಮನ್ ಬೇಬಿ ಪಾರ್ಟ್ಸ್ ನ ಕಟ್ ಮಾಡಿ ಟ್ರೋಲ್ ಬೇಬಿಗೆ ಏನಾದ್ರೂ ತೊಂದರೆ ಇದ್ರೆ ಆ ಪಾರ್ಟ್ಸ್ ನ ಆ ಟ್ರೋಲ್ ಬೇಬಿಗೆ ಅಟ್ಯಾಚ್ ಮಾಡ್ತಿದ್ದೀನಿ, ಅಂದ್ರೆ ಟ್ರಾನ್ಸ್ಫರ್ ಮಾಡ್ತಿದ್ದೀನಿ, ಇದರಿಂದ ಟ್ರೋಲ್ಸ್ ಬೇಬಿಗೆ ಮರುಜನ್ಮ ಕೊಡ್ತಿದ್ದೀನಿ ಅಂತ ಗರ್ವದಿಂದ ಹೇಳ್ತಾನೆ. ಟೀನಾ ತುಂಬಾ ಬಾಧೆಯಿಂದ ಯಾರೋ ಯಾವಾಗ್ಲೂ ಮಾಡಿರೋ ಒಂದು ತಪ್ಪಿಗೆ ನೀನು ಇವಾಗ ಈ ಮಕ್ಕಳ ಮೇಲೆ ರಿವೆಂಜ್ ತಗೊಳ್ಳೋದು ತಪ್ಪು ಅಂತ ಹೇಳಿ ಮನೆಗೆ ರಿಟರ್ನ್ ಆಗ್ತಾಳೆ. ಪಕ್ಕದ ಮನೆ ಗಂಡ ಹೆಂಡತಿ ಅವರ ಮನೆ ಮುಂದೆ ಒಂದು ಆಂಬುಲೆನ್ಸ್ ನಿಂತಿರುತ್ತೆ. ಟೀನಾ ಅವರ ಮನೆ ಒಳಗಡೆಗೆ ಹೋಗಿ ಅವರ ಬೇಬಿನ ಚೆಕ್ ಮಾಡಿದಾಗ ಅವರ ಬೇಬಿ ಚೇಂಜ್ ಆಗಿ ಹೋಗ್ಬಿಟ್ಟಿರುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಟೀನಾ ಓರಿರೋ ಒಂದು ರೂಮಲ್ಲಿ ಒಂದು ಫ್ರಿಜ್ ಅಲ್ಲಿ ಒಂದು ಮಗುನ ನೋಡಿರ್ತಾಳಲ್ವಾ, ಅದೇ ಮಗು ಇವಾಗ ಇವ್ರ ಹತ್ರ ನೋಡಿರ್ತಾಳೆ. ತುಂಬಾ ಡೌಟ್ ಇಂದ ಓ ರೂಮ್ ಹತ್ರಕ್ಕೆ ಹೋಗಿ ಚೆಕ್ ಮಾಡಿದಾಗ ಅವನಿಗೆ ಸಂಬಂಧಪಟ್ಟ ಯಾವುದೇ ವಸ್ತುಗಳ ಅವನ ರೂಮ್ ಅಲ್ಲಿ ಇರೋದಿಲ್ಲ. ಟೀನಾಗೆ ಒಂದು ಲೆಟರ್ ಇರುತ್ತೆ, ಓರ್ ಎಲ್ಲಿ ಮೀಟ್ ಆಗ್ಬೇಕು ಅಂತ ಒಂದು ಪ್ಲೇಸ್ ನ ಅಲ್ಲಿ ಮೆನ್ಷನ್ ಮಾಡಿರ್ತಾನೆ. ಟೀನಾ ಅವತ್ತು ರಾತ್ರಿ ಓರ್ನ ಹುಡ್ಕೊಂಡು ಆ ಪ್ಲೇಸ್ ಹತ್ರ ಹೋದಾಗ ಓರು ಟೀನಾನ ನೋಡಿ ತುಂಬಾ ಖುಷಿ ಪಡ್ತಾನೆ. ಯಾಕಂದ್ರೆ ಓರು ಟೀನಾ ಜೊತೆ ಸೇರ್ಕೊಂಡು ಫಿನ್ಲ್ಯಾಂಡ್ಗೆ ಹೊರಟೋಗ್ಬೇಕು ಅಂತ ಅನ್ಕೊಂಡಿರ್ತಾನೆ, ಅದಕ್ಕೆ ಇಲ್ಲಿಗೆ ಕರ್ಸ್ಕೊಂಡಿರ್ತಾನೆ. ಇವರಿಬ್ರು ಒಬ್ರನ್ನೊಬ್ರು ನೋಡ್ಕೊಂತ ಇರುವಾಗ ಅದೇ ಟೈಮ್ಗೆ ಪೊಲೀಸರು ಬಂದು ಓರ್ನ ಅರೆಸ್ಟ್ ಮಾಡ್ತಾರೆ. ಓರು ಅವಾಗೆ ಹುಟ್ಟಿರೋ ಚಿಕ್ಕ ಮಕ್ಕಳ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಿರೋದು ಟೀನಾಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ಪೊಲೀಸರಿಗೆ ಹಿಡ್ಕೊಡ್ತಾಳೆ. ಪೊಲೀಸರು ಓರ್ನ ಹಿಡ್ಕೊಂಡು ಹೋಗ್ತಾ ಇರುವಾಗ ಓರು ಟೀನಾನ ನೋಡಿ ತುಂಬಾ ಬಾಧೆಯಿಂದ ಗುಡ್ ಬೈ ಅಂತ ಹೇಳಿ ಪೊಲೀಸರ ಕಡೆಯಿಂದ ತಪ್ಸ್ಕೊಂಡು ಹೋಗಿ ಒಂದು ನದಿಗೆ ಧುಮುಕ್ ಬಿಡ್ತಾನೆ. ಪೊಲೀಸರಿಗೆ ಆ ನದಿಯಲ್ಲಿ ಅವನ ಬಾಡಿನೂ ಕೂಡ ಸಿಗೋದಿಲ್ಲ. ಟೀನಾ ಅವಳ ಮನೆಗೆ ರಿಟರ್ನ್ ಆದಾಗ ಅಲ್ಲಿಗೆ ಅವರ ಫಾದರು ಬಂದಿರ್ತಾನೆ. ನೀನು ನನ್ನ ಹತ್ರ ಕೇಳಿದ್ದು ನಿಜಾನೇ ಮಗಳೇ, ನಿನ್ನ ತಂದೆ ತಾಯಿ ಒಂದು ಟ್ರೋಲ್ ಜಾತಿಗೆ ಸೇರಿದವರು. ಸೈಂಟಿಸ್ಟ್ಗಳು ನಿನ್ನ ತಂದೆ ತಾಯಿ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋದ್ರಿಂದ ನಿನ್ನ ತಂದೆ ತಾಯಿ ಸತ್ತೋಗ್ಬಿಟ್ಟಿದ್ದಾರೆ. ನೀನು ಅನಾಥ ಮಗುವಾಗಿದ್ದಾಗ ನಾನು ನಿಮ್ಮ ತಾಯಿ ಅಡಾಪ್ಟೆಡ್ ಮಾಡ್ಕೊಂಡ್ವಿ ಅಂತ ಹೇಳ್ತಾನೆ. ಹೌದಾ, ನಾನೊಂದು ಟ್ರೋಲ್ ಜಾತಿಗೆ ಸೇರಿದವಳ, ಹಾಗಾದ್ರೆ ನನ್ನ ನಿಜವಾದ ಹೆಸರು ಏನು ಅಂತ ಕೇಳ್ತಾಳೆ. ನಾವು ನಿನ್ನನ್ನ ಅಡಾಪ್ಟೆಡ್ ಮಾಡ್ಕೊಂತ ಇರುವಾಗ ನಿನ್ನ ರಿಯಲ್ ನೇಮ್ ಬಂದ್ಬಿಟ್ಟು ರೇವಾ ಅಂತ ಹೇಳ್ತಾನೆ. ಅವಾಗಿನಿಂದ ಟೀನಾ ರೇವಾ ಅಂತ ಹೆಸರು ಬದಲಾವಣೆ ಮಾಡ್ಕೊಂಡು ಒಂದು ಟ್ರೋಲ್ ತರನೇ ಆ ಕಾಡಲ್ಲಿ ಜೀವನ ಮಾಡ್ತಿರ್ತಾಳೆ. ಹಾಗೆ ತುಂಬಾ ದಿನಗಳು ಕಳ್ದೋಗ್ಬಿಡ್ತವೆ. ಒಂದು ದಿನ ಸಡನ್ ಆಗಿ ರೇವಾಗೆ ಅವರ ಮನೆಯಲ್ಲಿ ಒಂದು ಬಾಕ್ಸ್ ಕಾಣಿಸುತ್ತೆ. ಆ ಬಾಕ್ಸ್ ನ ಓಪನ್ ಮಾಡಿ ನೋಡಿದಾಗ ರೇವಾಗೆ ಒಂದು ಮಗು ಸಿಗುತ್ತೆ. ಅದರಲ್ಲಿ ಆ ಬಾಕ್ಸ್ ಅಲ್ಲಿ ಒಂದು ಲೆಟರ್ ಸಿಗುತ್ತೆ. ಆ ಲೆಟರ್ ಫಿನ್ಲ್ಯಾಂಡ್ ಕಡೆಯಿಂದ ಬಂದೈತೆ ಅಂತ ಗೊತ್ತಾಗುತ್ತೆ ರೇವಾಗೆ. ಇವಾಗ ನಮ್ಗೆ ಇನ್ನೊಂದು ವಿಷಯ ಗೊತ್ತಾಗುತ್ತೆ, ಓರು ನದಿಯಲ್ಲಿ ಧುಮುಕ್ಬಿಟ್ಟಿರ್ತಾನಲ್ವಾ ಪೊಲೀಸರ ಕಡೆಯಿಂದ ತಪ್ಸ್ಕೊಳ್ಳೋದಕ್ಕೆ, ಅವನಿನ್ನ ಬದುಕೇ ಇರ್ತಾನೆ ಫಿನ್ಲ್ಯಾಂಡ್ ಅನ್ನೋ ಒಂದು ಪ್ರದೇಶದಲ್ಲಿ ಅಂತ ಗೊತ್ತಾಗುತ್ತೆ. ರೇವಾ ಆ ಮಗುನ ನೋಡಿ ತುಂಬಾ ಖುಷಿ ಪಡ್ತಾಳೆ. ರೇವಾ ಇವಾಗ ಎರಡು ಪ್ರಪಂಚಗಳ ಮಧ್ಯದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾಳೆ. ಅಂದ್ರೆ ಮಾನವರ ಪ್ರಪಂಚಕ್ಕೆ ಹೋಗ್ಬೇಕಾ ಇಲ್ಲ ಟ್ರೋಲ್ ಪ್ರಪಂಚಕ್ಕೆ ಹೋಗಿ ಅಲ್ಲಿ ಸಂತೋಷವಾಗಿ ಜೀವನ ಮಾಡ್ಬೇಕಾ ಅಂತ. ಲಾಸ್ಟ್ಗೆ ಆ ಮಗು ಜೊತೆ ಸೇರ್ಕೊಂಡು ರೇವಾ ಈ ಫಿನ್ಲ್ಯಾಂಡ್ಗೆ ಹೋಗ್ಬೇಕು ಅಂತ ಡಿಸೈಡ್ ಆಗ್ತಾಳೆ. ಈ ಮೂವಿಯಿಂದ ನಮ್ಗೆ ಒಬ್ಬ ವ್ಯಕ್ತಿ ಎಲ್ಲಿಂದ ಬಂದಿರ್ತಾನ, ಲಾಸ್ಟ್ಗೆ ಆ ವ್ಯಕ್ತಿ ಅಲ್ಲಿಗೆ ಹೋಗಿ ಸೇರ್ಬೇಕು ಅಂತ ಗೊತ್ತಾಗುತ್ತೆ. ಇಲ್ಲಿಗೆ ಈ movie ಎಂಡ್ ಆಗುತ್ತೆ. ಈ movie ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತ ಇದ್ದೀನಿ. Next two thousand twenty five ಅಲ್ಲೇ ರಿಲೀಸ್ ಆಗಿರೋ movie. ಆ movie ಹೆಸರು ಹಿಂದಿ ಲಾಸ್ಟ್ ಲ್ಯಾಂಡ್ಸ್ ಅಂತ. ಇದೊಂದು ಫ್ಯಾಂಟಸಿ ಆಕ್ಷನ್ movie. ಆ movie ನಿಮ್ಗೆ ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಫ್ಯಾಂಟಸಿ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಸೈನಿಂಗ್ ಆಫ್, ನಿಮ್ಮ ವರ್ಧ.